ಸಾಮಾನ್ಯವಾಗಿ ನಾನು, ನೀವು ಎಲ್ಲರೂ ಅನುಭವಿಸಿರುವಂಥ ಕೆಲವು ದಿನಗಳ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆವಾಗಿನ್ನೂ ಚಿಕ್ಕ ವಯಸ್ಸು, ಮನೆಯಿಂದ ನೀವು ದೂರ ಇರ್ತೀರಿ. ಮನೆಯವರು ಕಳಿಸೋ ಚಿಕ್ಕ ಅಮೌಂಟ್ನಲ್ಲೇ ನಿಮ್ಮ ಊಟ, ವಸತಿ, ಖರ್ಚು ಎಲ್ಲ ನಡಿಬೇಕು. ಏನಾದರೂ ಓದಿ ಸಾಧಿಸಿ ನಿಮ್ಮ ಕಾಲ ಮೇಲೆ ನೀವು ನಿಂತು ಮನೆಯವರಿಗೆ ಸಹಾಯ ಆಗಿ ನಿಮಗಿಂತ ಚಿಕ್ಕವರಿಗೆ ಇಂಥ ಕಷ್ಟದ ದಿನಗಳು ಬರಬಾರ್ದು, ಅವ್ರನ್ನ ಹಾಗೆ ಓದಿಸ್ಬೇಕು ಅಂತ ಪದೇ ಪದೇ ಅಂದುಕೊಳ್ಳುವಂಥ ದಿನಗಳಿರ್ತವೆ. ಹಾಕ್ಕೊಳ್ಳೋಕ್ಕೆ ಎರಡೇ ಎರಡು ಜೊತೆ ಬಟ್ಟೆ ಇರ್ತವೆ. ಬೆಳಗ್ಗೆ ತಿಂಡಿ ಸ್ಕಿಪ್ ಮಾಡಿದ್ರೇ ದಿನ ಕಳೆಯೋದಕ್ಕೆ ಸಾಧ್ಯ ಅಂತ ತಿಂಗಳ ಕೊನೆಯಲ್ಲಿ ತೀರ್ಮಾನಿಸುವಂಥ ಪರಿಸ್ಥಿತಿ ಇರುತ್ತೆ. ಪಾರ್ಟಿಗಳಿಗೆ ಗೆಳೆಯರು ಕರೆದ್ರೆ ತಪ್ಪಿಸ್ಕೋತೀರಿ, ಸಿನಿಮಾಗಳಿಂದ ದೂರ ಇರ್ತೀರಿ. ಏನಾದರೂ ಖರೀದಿಸಬೇಕು ಅಂತ ಅನ್ನಿಸ್ದಾಗೆಲ್ಲ ಕೆಲಸ ಸಿಕ್ಕ ಮೇಲೆ ತಗೊಳ್ಳೋಣ ಅಂತ ವಿಷಯನ ಮುಂದಕ್ಕೆ ಹಾಕ್ತಾ ಇರ್ತೀರಿ. ಒಟ್ಟಿನಲ್ಲಿ ಬದುಕು ಅನ್ನೋದು ಮಿನಿಮಮ್ ಖರ್ಚಿನಲ್ಲಿ ಸಾಗಿರುತ್ತೆ. ಇವುಗಳನ್ನು ನೀವು ಕಷ್ಟದ ದಿನಗಳು ಅಂತ ಭಾವಿಸಿದರೆ I am sorry. ಬದುಕಿನಲ್ಲಿ ಇಂಥ ಕಷ್ಟದ ದಿನಗಳು, ಇದಕ್ಕಿಂತ ಕಷ್ಟದ ದಿನಗಳು ಬರ್ತವೆ, ಇರ್ತವೆ ಕೂಡ. ಇವುಗಳನ್ನು ನಿಮ್ಮ ತಾಳ್ಮೆಯ ದಿನಗಳು ಅಂತ ಭಾವಿಸ್ಕೊಳ್ಳಿ. ಒಂದು ಸಲ ಮತ್ತೆ ಆ ದಿನಗಳಿಗೆ ವಾಪಸ್ ಹೋಗೋದಕ್ಕೆ ಪ್ರಯತ್ನಿಸಿ. It is almost impossible. ಹಾಗೆ ಚಿಕ್ಕದೊಂದು ರೂಮ್ನಲ್ಲಿ ಎರಡೇ ಜೊತೆ ಬಟ್ಟೆ, ಬೆಳಗಿನ ತಿಂಡಿ ಸ್ಕಿಪ್ ಮಾಡೋದು, ಸಿನಿಮಾಗಳಿಂದ ದೂರ ಅಂತ ಬದುಕ್ತಾ ಇದ್ದವರಿಗೆ ಒಂದು ಕೆಲಸ ಅಂತ ಸಿಕ್ಬಿಡುತ್ತೆ. ದುಡ್ಡು ಕೈಯಲ್ಲಿ ಓಡಾಡೋಕ್ಕೆ ಶುರುವಾಗುತ್ತೆ. ಮೊದಲು ಅಂದ್ಕೊಂಡ ಹಾಗೆ ನಮ್ಮ ಕಾಲ ಮೇಲೇನೋ ನಾವು ನಿಂತಿರ್ತೀವಿ. ಆದರೆ ತಂದೆ ತಾಯಿ ಅವ್ರಿಗೆ ದುಡ್ಡು ಕಳಿಸೋದು, ತಮ್ಮ ತಂಗಿ ಓದು, ಇವೆಲ್ಲ ಮೊದಲು 2 ತಿಂಗಳು ಮಾಡ್ತೀವಿ. ಆಮೇಲೆ ಲೈಫ್ನ ಎಂಜಾಯ್ ಮಾಡಬೇಕು ಗುರು ಅಂತ ನಿರ್ಧರಿಸಿ ಬಂದ ದುಡ್ಡಿನಲ್ಲಿ ಕೈಗೆ ಸಿಕ್ಕದನ್ನು ಕೊಂಡ್ಕೊಳ್ಳೋರೇ ಜಾಸ್ತಿ. ದುಡ್ಡು ಅಂತ ಬಂದ ಕೂಡಲೇ ಬಟ್ಟೆ ತಗೋತೀವಿ, ಆಸೆ ಆಗಿದ್ದೆಲ್ಲ ತಿಂತೀವಿ. ಯಾವ ಘನಂದಾರಿ ನೆಸೆಸಿಟಿ ಇಲ್ಲದೇ ಇದ್ದರೂ ಕೂಡ ಒಂದು ಮೊಬೈಲ್ ತಗೋತೀವಿ. ವಿನಾಕಾರಣ ಅವಶ್ಯಕತೆ ಇಲ್ಲದವರಿಗೆಲ್ಲ ನಂಬರ್ ಕೊಡ್ತೀವಿ. ಇದಕ್ಕಿಂತ ಬೆಟರ್ ಅನ್ನುವಂಥ ಹ್ಯಾಂಡ್ಸೆಟ್ ಸಿಗುತ್ತಾ ಅಂತ ನೋಡ್ತೀವಿ, ಅದನ್ನು ತಗೋತೀವಿ. ಆಮೇಲೆ ಆಮೇಲೆ ತೀರಾ ಹತ್ತಿರದವ್ರಿಗೆ ಅಂತಲೇ ಒಂದು ನಂಬರ್ ಕೊಟ್ಟು ಅದಕ್ಕೆ ಇನ್ನೊಂದು ಮೊಬೈಲ್ ತಗೋತೀವಿ. ನಿಜಕ್ಕೂ ನಮಗೆ ಅಷ್ಟೆಲ್ಲ ದುಡ್ಡು ಬಂದಿರೋದಿಲ್ಲ, ತುಂಬ ಬಂದಿದೆಯೇನೋ ಅನ್ನೋ ಹಾಗೆ ಎರ್ರಾ ಬಿರ್ರಿ ಖರೀದಿಗಳನ್ನು ಮಾಡಿಬಿಟ್ಟಿರ್ತೀವಿ. ಕೈಯಲ್ಲಿ ಕ್ರೆಡಿಟ್ ಕಾರ್ಡು, ಮೊಬೈಲ್ನಲ್ಲಿ ಪೋಸ್ಟ್ ಪೇಯ್ಡ್ ಸಿಮ್ ಕಾರ್ಡು, ಇವೆರಡೂ ಇದ್ದುಬಿಟ್ರೆ ಆ ಮನುಷ್ಯನ ದಿವಾಳಿ ಎಬ್ಬಿಸ್ಬಿಡೋದಕ್ಕೆ ಇನ್ನೇನೂ ಬೇಕಾಗಿಲ್ಲ. ನಮಗೆ ಗೊತ್ತಿಲ್ಲದೆ ಒಂದು ಕೊಳ್ಳುಬಾಕತನ ಮೈಗಂಟ್ಕೊಂಡ್ಬಿಡುತ್ತೆ. ಇದನ್ನು ಹೊಟ್ಟೆಬಾಕತನ ಅನ್ನೋ ಹಾಗೆ ಕೊಳ್ಳುಬಾಕತನ ಅಂತಾರೆ. ಇರೋ 3 ಜನಕ್ಕೆ ಒಂದು ಚಿಕ್ಕ ಮನೆ ಸಾಕಾಗುತ್ತಾದರೂ ನೆತ್ತಿ ತನಕ ಸಾಲ ಮಾಡಿ 60-40 ಸೈಟ್ ತಗೋತೀವಿ. ಕಾಲಿಗೆ ಬಡಿಯೋ ಲಾಳ ಸಿಕ್ತು ಅನ್ನೋ ಕಾರಣಕ್ಕೆ ಕುದುರೆ ಖರೀದಿಸೋಕೆ ಹೊರಡೋ ಸಂಭ್ರಮ ಇದೆಯಲ್ಲ, it is exactly this. ಕೆಲವು ಮಟ್ಟಿಗೆ ಅದು ಸರಿನೂ ಹೌದು. ಕೈಲಿ ದುಡ್ಡು ಸೇರಿದಾಗ ಒಂದು ಸೈಟ್ ಖರೀದಿಸ್ತೀವಿ, ಆಮೇಲೆ ಸಾಲ ಮಾಡಿ ಮನೆ ಕಟ್ತೀವಿ. ಕೈ ನಡೆಯೋವಾಗ ನಡೆದು ಬಿಡಲಿ ಅಂತ ಅನಿಸೋದು ಲೋಕ ನಿಯಮ. ಆದರೆ ಕೊಳ್ಳೋದು ಚಟವಾಗಿ ಬಿಡ್ತಾ ಇದೆಯಾ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಎಷ್ಟು ಸಾಲ ಇದೆ ಅಂತ ಲೆಕ್ಕ ಹಾಕೋದು ಜಾಣತನ ಅಲ್ಲ. ಅದನ್ನು ಎಂಥ ದಡ್ಡರು ಬೇಕಾದರೂ ಮಾಡ್ತಾರೆ. ಈ ಸಾಲ ಎಷ್ಟು ವರ್ಷಗಳಿಗೆ ತೀರುತ್ತೆ ಅಂತ ಲೆಕ್ಕ ಹಾಕೋದು ಕೂಡ ಬುದ್ಧಿವಂತರ ಲಕ್ಷಣ ಅಲ್ಲ.
ಅದರ ಬದಲಿಗೆ ನಿಮ್ಮ ಖರೀದಿಗಳು ನಿಮ್ಮ ವರಮಾನಕ್ಕೆ ಮೀರಿದಂಥವ ಅನ್ನೋದನ್ನು ಮೇಲಿಂದ ಮೇಲೆ ಲೆಕ್ಕ ಹಾಕಿ. ತೊಂದರೆಗೆ ಒಳಗಾಗೋದ್ರಿಂದ ಪಾರಾಗ್ತೀರಿ. ಖರೀದಿಗಳನ್ನು ಮಾಡಿಬಿಟ್ಟಿರೋದ್ರಿಂದ ಸಾಲ ತೀರಿಸೋದಕ್ಕೋಸ್ಕರ ವರಮಾನ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೊರಡಬೇಡಿ. ಅನೇಕ ಸಲ ಅದು ನಿಮ್ಮನ್ನು ತಪ್ಪು ದಾರಿಗೆ ಎಳೆಯುತ್ತೆ, ನಿಮ್ಮ ಆರೋಗ್ಯ ಹಾಳು ಮಾಡುತ್ತೆ. ಅದೆಲ್ಲದರ ಬದಲಿಗೆ ಒಂದು ಸಲ, ಒಂದೇ ಒಂದು ಸಲ ನಿಮ್ಮ ತಾಳ್ಮೆಯ ದಿನಗಳಿಗೆ ಹಿಂತಿರುಗೋದಕ್ಕೆ ಪ್ರಯತ್ನಿಸಿ. ತೀರಾ ಎರಡೇ ಜೊತೆ ಬಟ್ಟೆ ಇಟ್ಕೊಂಡು ಒಂಟಿಗೋವಿ ಹಾಗೆ ಬದುಕೋದಕ್ಕೆ ಸಾಧ್ಯವಾಗಲಿಕ್ಕಿಲ್ಲ. ಆದರೆ ಇನ್ನು 6 ತಿಂಗಳು, ಒಂದು ವರ್ಷ ಒಂದೇ ಒಂದು ಎಕ್ಸ್ಟ್ರಾ ಅಂಗಿ ತಗೊಳ್ಳೋದಿಲ್ಲ ಅಂತ ತೀರ್ಮಾನಿಸೋದು ಕಷ್ಟ ಅಲ್ಲ. ಯಾರೋ ಯುರೋಪ್ ಟೂರ್ಗೆ ಹೋಗಿ ಅಲ್ಲಿಂದ ಆಲ್ಬಮ್ ತೊಗೊಂಬಂದಿರ್ತಾರೆ, ಫೋಟೋ ತೆಗೆಸ್ಕೊಂಡಿರ್ತಾರೆ, ಅವ್ರು ಮಾಡಿದ್ರು ಅಂತ ನೀವು ಕೂಡ ಸಾಲ ಮಾಡಿ ಯುರೋಪ್ ಟೂರ್ಗೆ ಹೊರಟು ಬಿಡಬೇಡಿ. ಗೆಳೆಯನ ಕೈಯಲ್ಲಿ ಹೊಸ ಹ್ಯಾಂಡ್ಸೆಟ್ ನೋಡಿದ ಕೂಡಲೇ ಟೆಂಪ್ಟ್ ಆಗಬೇಡಿ. ಕ್ರೆಡಿಟ್ ಕಾರ್ಡ್ ಇದೆಯಲ್ಲ, ಅದು ಘನತೆಯ ಲಕ್ಷಣ ಅಲ್ಲ. ದುಡ್ಡನ್ನು ಮ್ಯಾನೇಜ್ ಮಾಡೋಕ್ಕಾಗದೆ ಬಡ್ಡಿ ಕಟ್ಟಿ ಮೋಸ ಹೋದವ್ರ ಲಕ್ಷಣ. ಟೆಲಿಮಾರ್ಕೆಟಿಂಗ್ ಅಂತ ಮಾಡ್ತಾರಲ್ಲ, ಅದಕ್ಕೆ ಕಿವಿ ಕೊಡಲೇಬೇಡಿ. ಕ್ಲಬ್ಗಳ ಮೆಂಬರ್ಶಿಪ್ಪು, ಗೋಲ್ಡನ್ ಕಾರ್ಡು, ನಿಮ್ಮ ಟೆಲಿಫೋನ್ ಲಕ್ಕಿ ನಂಬರ್ ಆದ್ದರಿಂದ ನಿಮಗೆ ಪ್ರೈಸ್ ಬಂದಿದೆ ಅನ್ನೋದು, ಪರ್ಸ್ನಲ್ ಲೋನ್ ಕೊಡ್ತೀವಿ ಬೇಕಾ ಅನ್ನೋದು, ಇವೆಲ್ಲವೂ ಕೂಡ ನಮ್ಮ ಆರ್ಥಿಕ ಅವನತಿಗೆ ಇರುವಂಥ ದಾರಿಗಳು ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ತುಂಬ ಲಿಮಿಟೆಡ್ ಖರ್ಚಿನಲ್ಲಿ ಬದುಕು ಸಾಧಿಸ್ತೀನಿ ಅಂತ ನಿರ್ಣಯಿಸೋದು ಈ ಜಗತ್ತಿನ ಅನೇಕ ಬುದ್ಧಿವಂತರು ಮಾಡುವಂಥ ಕೆಲಸ. ಕಡಿಮೆ ಖರ್ಚಿನಲ್ಲಿ ಬದುಕೋದು ಜಿಪುಣತನ ಅಲ್ಲ. ನಮ್ಮ ದೈನಂದಿನ ನೆಸೆಸಿಟಿಗಳಿಗೆ ಏನು ಬೇಕೋ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕೊಂಡ್ಕೋತೀವಿ ಅಂತ ತೀರ್ಮಾನಿಸೋದು, ಮಿನಿಮಮ್ ಅವಶ್ಯಕತೆಗಳೊಂದಿಗೆ ಬದುಕೋದು ಅದು ಜಾಣತನ. ಎಕ್ಸ್ಟ್ರಾ ಅಂತ ಅನ್ಸಿದ್ರೂ ನಾನು ಮುಗಿಬಿದ್ದು ಖರೀದಿಸೋ ವಸ್ತು ಒಂದೇ ಒಂದಿದೆ ಜಗತ್ತಿನಲ್ಲಿ, ಪುಸ್ತಕ. ಇವತ್ತಿಗಲ್ಲ, ಇನ್ನು 10 ವರ್ಷ ಕಳೆದರೂ ಕೂಡ ನನ್ನಿಂದ ನನ್ನ ಹತ್ರ ಇರೋ ಅಷ್ಟು ಪುಸ್ತಕಗಳನ್ನು ಓದೋದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಪುಸ್ತಕ ಇದೆಯಲ್ಲ, ಅದು ನನ್ನಂಥವ್ರ ಪಾಲಿಗೆ ಕೆಟ್ಟ ಇನ್ವೆಸ್ಟ್ಮೆಂಟ್ ಅಲ್ಲ. ನನ್ನ ನಂತರ ಕೂಡ ಜನ ಓದ್ತಾರೆ, ನನ್ನ ಮಕ್ಕಳು ಓದ್ತಾರೆ, ಮೊಮ್ಮಕ್ಕಳು ಓದ್ತಾರೆ. ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ. ನನ್ನ ಶಾಲೆ ಸುಮಾರು 30,000 ಚದರ ಅಡಿಯ ವಿಸ್ತಾರದಲ್ಲಿ ಹರಡಿಕೊಂಡಿದೆ, 30,000 ಸ್ಕ್ವೇರ್ ಫೀಟ್. ಆದರೆ ನಾನಿರೋ ಮನೆ ಕೇವಲ 2,400 ಚದರ ಅಡಿ ವಿಸ್ತೀರ್ಣದಲ್ಲಿದೆ. ನಾನು ದುಡಿಯೋದ್ರಲ್ಲಿ 1/3ಗಿಂತ ಹೆಚ್ಚು ಖರ್ಚು ಮಾಡೋದಿಲ್ಲ ಅಂತ ತೀರ್ಮಾನಿಸಿ ಬಹಳ ಕಾಲ ಆಗಿದೆ. ಉಳಿಕೆಯ ದುಡ್ಡನ್ನ ಮತ್ತೆ ಇನ್ವೆಸ್ಟ್ ಮಾಡ್ತಾ ಹೋಗ್ತೀನಿ. ಚಟಗಳಿಗೆ, ವಿಲಾಸಗಳಿಗೆ ನಾನು ಮಾಡೋ ಖರ್ಚು ನನ್ನ ದುಡಿಮೆಯ 1%ಗಿಂತ ಯಾವತ್ತೂ ಹೆಚ್ಚಾಗಿಲ್ಲ. ಇಷ್ಟಾಗಿ ನನ್ನ ಹತ್ರ ಎರಡೆರಡು ಟಿವಿಗಳಿವೆ, ನಾಲ್ಕು ನಾಲ್ಕು ಕಾರುಗಳಿವೆ, ನೂರಾರು ಅಂಗಿಗಳಿವೆ, ಹ್ಯಾಂಡ್ಸೆಟ್ಗಳಿವೆ. ಇವೆಲ್ಲವೂ ಕೂಡ ನನ್ನ ಅವಿವೇಕದ ದಿನಗಳಲ್ಲಿ ನಾನು ಕೊಂಡ್ಕೊಂಡಂಥ ವಸ್ತುಗಳು. ತಾಳ್ಮೆಯ ದಿನಗಳಿಗೆ ಹಿಂತಿರುಗಬೇಕು ಅಂತ ನನ್ನ ಸೋದರ ಮಾವ ಬೆಳಗೆರೆ ಕೃಷ್ಣಶಾಸ್ತ್ರಿಗಳನ್ನು ನೋಡಿದಾಗೆಲ್ಲ ಆಸೆ ಆಗುತ್ತೆ, ತುಂಬ ತುಂಬ ಆಸೆ ಆಗುತ್ತೆ. ಯಾಕೆಂದರೆ ಅವರು ಎರಡೇ ಎರಡು ಜೊತೆ ಬಟ್ಟೆಯಲ್ಲಿ ಇವತ್ತಿಗೂ ಜೀವನ ಮಾಡ್ತಾಯಿದ್ದಾರೆ, ಬಹಳ ನೆಮ್ಮದಿಯಾಗಿದ್ದಾರೆ, ನನಗಿಂತ ಸುಖವಾಗಿದ್ದಾರೆ. ಹಾಗೆ ಬದುಕೋದಕ್ಕೆ ಸಾಧ್ಯವಾ ಅಂತ ಪ್ರಯತ್ನ ಪ್ರಾರಂಭಿಸ್ತೀನಿ. ಸೋತರೂ ಸರಿಯೇ, ಮತ್ತೆ ಮತ್ತೆ ನಾನು ಆ ಪ್ರಯತ್ನವನ್ನು ಮಾಡ್ತಾನೇ ಇರ್ತೀನಿ.
ನನಗಿಂತ ಚಿಕ್ಕವರು ನನಗಿಂತ ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆ ನಂದು. ಅದಕ್ಕೋಸ್ಕರವೇ ಹೀಗೆ ಬದುಕು, ಬವಣೆ, ಓದು, ಸಂಗೀತ, ಆಸೆ, ನಿರಾಸೆ, ಪ್ರೀತಿ, ಪ್ರೇಮಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಕೂತಿದ್ದೀನಿ. I know, ನನಗಿಂತ ನೀವು ಚಿಕ್ಕವರಾದರೂ ನನಗಿಂತ ಬುದ್ಧಿವಂತರು, ನನಗಿಂತ ಸಾಹಸಿಗಳು. ಎಲ್ಲೋ ಒಂದೆರಡು ಅನುಭವಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ನಿಮಗಿಂತ ದೊಡ್ಡವನಾಗಿರಬಹುದು ಅಷ್ಟೇ ಹೊರತು ನಾನು ಜ್ಞಾನಿಯಲ್ಲ, ತುಂಬ ಓದ್ಕೊಂಡವನೂ ಅಲ್ಲ. ಎಲ್ಲೂ ಕೂಡ ನಿಮಗೆ ಬೋಧನೆ ಮಾಡೋ ಪ್ರಯತ್ನ ಮಾಡಿಲ್ಲ. ಬೋಧಿಸೋ ಅರ್ಹತೆ ಈ ಬದುಕಿಗೆ ಮಾತ್ರ ಇದೆ. ಬದುಕು ಬೋಧಿಸಿದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಪ್ರಯತ್ನ ನಿಮಗಿಷ್ಟವಾದರೆ ನನಗೊಂದು ಪತ್ರ ಬರೀರಿ. Let's meet again.